ಭಾಳ ಚಿಕ್ಕ ವಯಸ್ಸಿನಲ್ಲೇ ಇಷ್ಟೊಂದು ಜನಪ್ರಿಯತೆ ಗಳಿಸಿದ್ರು. ರಾಜ್ಕುಮಾರ್ ಅವರು ನಟ ಸಾರ್ವಭೌಮ, ಮೇರು ನಟರಾಗಿದ್ದರು. ಅವ್ರ ಮಗ ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರದೇ ಆದಂಥ ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ರು. ನಟ ರಾಜ್ಕುಮಾರ್ ಅವ್ರ ವ್ಯಕ್ತಿತ್ವ ಬೇರೆ ಬೆಳೆದಿತ್ತು, ಅವ್ರ ಮಗ ಅಂತಲ್ಲ ಇವ್ರ ವ್ಯಕ್ತಿತ್ವ ಬಂದಿದ್ದದು. ಇವ್ರದೇ ಆದಂಥ ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ರು, ಇವ್ರದೇ ಆದಂಥ ಜನಪ್ರಿಯತೆಯನ್ನು ಬೆಳೆಸ್ಕೊಂಡಿದ್ರು. ಅಂಥ ಒಬ್ಬ ಪ್ರತಿಭಾವಂತ ನಟ ಇನ್ನು ಭಾಳ ದೀರ್ಘಕಾಲ ಇರಬೇಕಾಗಿತ್ತು. ಜೊತೆಗೆ ಭಾಳ ಸ್ಟರ್ಡಿ ವ್ಯಕ್ತಿ. I don't know, ಅವ್ರು ಸಾಯ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಪ್ರತಿದಿನ 2 ಗಂಟೆ 3 ಗಂಟೆ ವರ್ಕೌಟ್ ಮಾಡ್ತಿದ್ದಂಥ ವ್ಯಕ್ತಿ ಹಾರ್ಟ್ ಅಟ್ಯಾಕ್ನಿಂದ ಸಾಯೋದಿದೆಯಲ್ಲ, ಭಾಳ ಅಪರೂಪ. ಹಾರ್ಟ್ ಅಟ್ಯಾಕ್ನಿಂದ ಸಾಯೋದು ಅಷ್ಟರ ಮಟ್ಟಿಗೆ ಅವರು ಭಾಳ ದೃಢಕಾಯವಾಗಿದ್ದಂಥ ವ್ಯಕ್ತಿ. ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೆ. ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರು. ನಾನು ರಾಜ್ಕುಮಾರ್ ಅವರು ಆಗಾಗ ಭೇಟಿ ಮಾಡ್ತಿದ್ದೆ. ರಾಜ್ಕುಮಾರ್ ಯಾವಾಗಲೂ ನನಗೆ ಬನ್ನಿ ಬನ್ನಿ ನಮ್ಮ ಕಾಡಿನವ್ರು ಬನ್ನಿ, ನಮ್ಮ ಕಾಡಿನವ್ರು ಬನ್ನಿ ಅಂತ ಕರೀದು. ನಮ್ಮ ಕಡೆ ಚಾಮರಾಜನಗರ ಮೈಸೂರಿನಲ್ಲಿ ಮಾತ್ರ ಅವ್ರನ್ನ ನಮ್ಮ ಜಿಲ್ಲೆಯವರು ಅಂತ ಹೇಳಲ್ಲ, ನಮ್ಮ ಕಾಡಿನವ್ರು ಬನ್ನಿ ಅಂತ ಕರಿತೀವಿ ನಾವು. ಮೈಸೂರು ಚಾಮರಾಜನಗರದಲ್ಲಿ ಬರೀ ನಮ್ಮ ಕಾಡಿನವರು ಬನ್ನಿ ಅಂತ ಕರಿತೀವಿ. ಹಾಗೆ ರಾಜ್ಕುಮಾರ್ ಅವರು ಪಾಪ ನಮ್ಮ ಜಿಲ್ಲೆಯ ಭಾಷೆ, ಮೈಸೂರು ಜಿಲ್ಲೆ ಭಾಷೆ, ಆ ಚಾಮರಾಜನಗರ ಜಿಲ್ಲೆ ಭಾಷೆ ಅದನ್ನೇ ಇಟ್ಕೊಂಡಿದ್ರು. ಬಹುಶಃ ರಾಜ್ಕುಮಾರ್ ಅವ್ರ ಹತ್ರ ಇದ್ದಂಥ ಎಲ್ಲ ಒಳ್ಳೆಯ ಗುಣಗಳು ಕೂಡ ಪುನೀತ್ನಲ್ಲಿ ನೋಡಲಿಕ್ಕೆ ಸಾಧ್ಯ ಆಯಿತು. ಆ ಸರಳತೆ, ಸಜ್ಜನಿಕೆ, ಪ್ರಾಮಾಣಿಕತೆ, ವಿನಯಶೀಲತೆ, ಇವೆಲ್ಲ ಗುಣಗಳು ಕೂಡ ರಾಜ್ಕುಮಾರ್ ಅವರಿಂದ ಬಳುವಳಿಯಾಗಿ ಬಂದಿದ್ದವು, ರಕ್ತಗತವಾಗಿ ಬಂದಿದ್ದಂಥವು. ನಟನೆ ರಕ್ತಗತವಾಗಿ ಬರ್ತದೆ, ಆದರೆ ಕೆಲವು ಈ ಗುಣಗಳನ್ನೆಲ್ಲ ಬೆಳೆಸ್ಕೊಳ್ಳೋದಿದೆಯಲ್ಲ, ಇದು ಭಾಳ ಅಪರೂಪ. ಅದು ಎಲ್ರಿಗೂ ಬರಲ್ಲ. ಈಗ ತಂದೆ ಥರನೇ ಮಕ್ಕಳು ಆಗಕ್ಕಾಗಲ್ಲ. ಆದರೆ.